ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಮೊದಲಿಗೆ ನನ್ನ ಗುರುಗಳಾದ ಪತ್ರೀಜಿಯವರಿಗೆ ನೆನೆಯುತ್ತಾ ನಾನು ಇಂದು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಂದರೆ, ಈಗ ನಾವು ಈ ಜೀವನದಲ್ಲಿ ಪಾಸಿಟಿವಿಟಿ, ಪಾಸಿಟಿವ್ ಆ್ಯಟಿಟ್ಯೂಡ್, ಪಾಸಿಟಿವ್ ಆಲೋಚನೆ ಈ ಥರ ತುಂಬ ವರ್ಡ್ಸ್ ಕೇಳ್ತಾ ಇರ್ತೀವಿ. ಬಟ್ ಒಂದೊಂದ್ಸಲ ಕೇಳಿ ಕೇಳಿ ಬೇಜಾರು ಆಗ್ತಾ ಇರುತ್ತೆ, ಏನಪ್ಪ ಇದು ಎಲ್ಲರೂ ಈ ಥರ ಮಾತಾಡ್ತಾ ಇದ್ದಾರೆ ಅಂತ. ಬಟ್ ಏನು ಗೊತ್ತಾ, ಈ ಪಾಸಿಟಿವಿಟಿ ವ್ಯಾಲ್ಯೂ ಯಾರಿಗೆ ಚೆನ್ನಾಗಿ ಗೊತ್ತಿರುತ್ತೆ ಅಂದರೆ, ಯಾರು ತಮ್ಮ ಜೀವನದಲ್ಲಿ ರಿಪೀಟೆಡ್ ಆಗಿ ನೆಗೆಟಿವ್ ಒಂದು ಇನ್ಸಿಡೆಂಟ್ಸಿಂದ ಕಂಗಾಲಾಗಿರ್ತಾರೆ, ಯಾರು ತಮ್ಮ ನೆಗೆಟಿವ್ ಆಲೋಚನೆಗಳಿಂದ ತಮ್ಮ ಜೀವನನ ಒಂದು ಕೆಟ್ಟ ಪರಿಸ್ಥಿತಿಗೆ ತಂದ್ಕೊಂಡಿರ್ತಾರೆ, ಅವ್ರಿಗೆ ಇದ್ರ ಬೆಲೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಆದ್ರಿಂದ ನಾವು ನಮ್ಮ ಹತ್ರ ಇರೋದಕ್ಕಿಂತ ಇಲ್ಲದೇ ಇರೋದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದೇ ಜಾಸ್ತಿ. ನಮ್ಮ ಹತ್ರ ಇರೋ ವಸ್ತುಗಳ ಬಗ್ಗೆ ನಾವು ಅದಕ್ಕೆ ಬೆಲೆ ಕೊಡೋದೇ ಇಲ್ಲ. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಈಗ ಸುಖದ ಬೆಲೆ ಗೊತ್ತಾಗ್ಬೇಕಂದ್ರೆ ನಮ್ಗೆ ಕಷ್ಟ ಬಂದಾಗ ಮಾತ್ರನೇ ಗೊತ್ತಾಗುತ್ತೆ. ಅದೇ ರೀತಿ ಆರೋಗ್ಯದ ಬೆಲೆ ಗೊತ್ತಾಗ್ಬೇಕಂದ್ರೆ ನಮಗೆ ಕಾಯಿಲೆ ಬಂದಾಗ ಅದ್ರ ಬೆಲೆ ಗೊತ್ತಾಗುತ್ತೆ. ಅದೇ ರೀತಿ ನಮಗೆ ಸ್ವಾತಂತ್ರ್ಯದ ಬೆಲೆ ಗೊತ್ತಾಗ್ಬೇಕಂದ್ರೆ ನಾವು ಇನ್ನೊಬ್ಬರ ಕಂಟ್ರೋಲಲ್ಲಿ ಅಥವಾ ಅಡಿಯಾಳಾಗಿ ಇರಬೇಕಾದ ಸಂದರ್ಭ ಬಂದಾಗ. ಈ ರೀತಿ ನಾವು ಒಂದೊಂದ್ರ ಬೆಲೆನೂ ಸಹ ತಿಳ್ಕೊತಾ ಹೋಗ್ತೀವಿ. ಆದ್ರಿಂದ ಈ ಪಾಸಿಟಿವಿಟಿ ಅನ್ನೋದು ನಮ್ಮ ಲೈಫಲ್ಲಿ ಎಷ್ಟು ಮುಖ್ಯ. ಆ ಒಂದು ನೆಗೆಟಿವ್ ಆಲೋಚನೆಗಳಿಂದ ನಾವು ಆಚೆ ಬರ್ಬೇಕಂದ್ರೆ ಪಾಸಿಟಿವಿಟಿನ ನಾವು ಯಾವ ರೀತಿ ಅಟ್ರಾಕ್ಟ್ ಮಾಡಬೇಕು, ಯಾವ ಯಾವ ಮೂಲಗಳಿಂದ ನಾವು ಈ ಪಾಸಿಟಿವ್ ಎನರ್ಜಿನ ರಿಸೀವ್ ಮಾಡಬೇಕು ಅನ್ನೋದು ಇವತ್ತಿನ ವಿಷಯ ಆಗಿದೆ. ಬನ್ನಿ ಫ್ರೆಂಡ್ಸ್, ತಿಳ್ಕೊಳ್ಳೋಣ. ಮೊದಲನೇದಾಗಿ ನಾವು ಯಾವ ಮೂಲದಿಂದ ಪಾಸಿಟಿವ್ ಎನರ್ಜಿ ರಿಸೀವ್ ಮಾಡ್ತೀವಿ ಅಂದರೆ, ಲರ್ನಿಂಗ್ ನ್ಯೂ ಥಿಂಗ್ಸ್, ಅಂದರೆ ಹೊಸ ವಿಷಯಗಳನ್ನು ಕಲಿಯೋದ್ರ ಮೂಲಕ ನಾವು ಪಾಸಿಟಿವ್ ಎನರ್ಜಿನ ರಿಸೀವ್ ಮಾಡ್ತೀವಿ. ಇದೇನಿದು, ಇದು ಹೇಗಾಗುತ್ತೆ ಅಂತ ಕೆಲವರು ಅನ್ಕೊಳ್ತಾ ಇದ್ದೀರಾ. ಸೊ ಬನ್ನಿ ತಿಳ್ಕೊಳ್ಳೋಣ. ನಾವು ಹೊಸ ವಿಷಯಗಳನ್ನು ಕಲಿಯುವಾಗ ನಮ್ಮ ಬ್ರೈನಲ್ಲಿ ಪ್ರೆಸೆಂಟ್ ಆಗಿರೋ ನ್ಯೂರಾನ್ಸು ಈ ಎಲೆಕ್ಟ್ರಿಕಲ್ ಸಿಗ್ನಲ್ಸ್ನ ಹೊಸ ಹೊಸ ರೂಟ್ಸ್ ಮೂಲಕ
ಬ್ರೈನ್ ಸೆಲ್ಸ್ಗೆ ಮೆಸೇಜ್
ಪಾಸ್ ಮಾಡುತ್ತೆ. ಇದರಿಂದ ಪ್ರತಿಯೊಂದು ಸೆಲ್ಸ್ಗೂ ಸಹ ಆ ಒಂದು ನಾಲೆಡ್ಜು ಪಾಸ್ ಆಗ್ತಾ ಇರುತ್ತೆ. ಈ ಒಂದು ಕ್ರಿಯೆ ಆಗೋದ್ರಿಂದ ಇದು ಆ ನಾಲೆಡ್ಜ್ ತಗೊಂಡು ತಗೊಂಡು ನಮ್ಮ ಫಿಸಿಕಲ್ ಆ್ಯಕ್ಟಿವಿಟೀಸಲ್ಲಿ ಮುಂದೆ ಚೇಂಜಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಮ್ಮ ಲೈಫ್ ಸ್ಟೈಲಲ್ಲಿ ಇಂಪ್ರೂವ್ಮೆಂಟ್ ಅನ್ನೋದು ಆಗುತ್ತೆ.
ಇದರಲ್ಲಿ ಒಂದು ಮುಖ್ಯ ಆಗಿರೋದು ಏನಂದರೆ, ನಾವು ಕಲಿತಾ ಇರೋ ಒಂದು ವಿಷಯ ಏನು, ಅದು ಒಳ್ಳೇದಾ ಕೆಟ್ಟದಾ ಅನ್ನೋದು ತುಂಬ ಮ್ಯಾಟರ್ ಆಗುತ್ತೆ. ಅದು ಒಳ್ಳೇದಾ ಕೆಟ್ಟದಾ ಅಂತ ನಮ್ಮ ಬುದ್ಧಿಗಷ್ಟೇ ಗೊತ್ತಿರುತ್ತೆ ಅಲ್ವಾ? ಅದನ್ನು ಯೋಚನೆ ಮಾಡಿ ನಾವು ಡಿಸೈಡ್ ಮಾಡಬೇಕಾಗತ್ತೆ. ಒಟ್ಟಿನಲ್ಲಿ ಈ ನ್ಯೂರಾನ್ಸ್ಗಳದ್ದು ಮುಖ್ಯ ಕೆಲಸ ಏನಂದರೆ, ನಮ್ಮ ಆಲ್ ಓವರ್ ಬಾಡಿನ ಫುಲ್ಲು ಕಂಟ್ರೋಲ್ ಮಾಡ್ತಾ ಇದೆ ಅಂತ ಹೇಳ್ಬೋದು. ಈಗ ಒಂದು ನಮ್ಮ ಬಾಡಿಯಲ್ಲಿ ಮೂಮೆಂಟ್ ಆಗಬೇಕಂದ್ರೆ ಆ ಸಿಗ್ನಲ್ ಬ್ರೈನ್ಗೆ ಸಿಗ್ನಲ್ ಕಳ್ಸೋದು ಈ ನ್ಯೂರಾನ್ಸು. ಈ ನ್ಯೂರಾನ್ಸ್ ಸಿಗ್ನಲ್ ಕಳ್ಸಿದ್ಮೇಲೆ ನಾವು ತಿನ್ನೋದಿರ್ಬೋದು, ಉಸಿರಾಟ ಇರ್ಬೋದು, ಓಡಾಡೋದಿರ್ಬೋದು, ಪ್ರತಿಯೊಂದನ್ನು ಸಹ ಈ ಒಂದು ಸಿಗ್ನಲ್ಸ್ ಕೊಟ್ಟಾದ್ಮೇಲೆ ನಾವು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಆ ಒಂದು ಸಿಗ್ನಲ್ಸ್ ನಾವು ರಿಸೀವ್ ಮಾಡ್ದೇನೆ ನಾವು ಏನು ಮಾಡೋದಕ್ಕೂ ಆಗೋದಿಲ್ಲ. ಒಟ್ಟಿನಲ್ಲಿ ಬ್ರೈನಲ್ಲಿ ಆ ಒಂದು ಸಿಗ್ನಲ್ಸ್ ಕಳ್ಸಾದ್ಮೇಲೆ ನಾವು ಯಾವ್ದು ಮಾಡಬೇಕು ಯಾವ್ದು ಬೇಡವಾ ಅಂತ ಡಿಸೈಡ್ ಆಗುತ್ತೆ. ಒಟ್ಟಿನಲ್ಲಿ ಹೊಸ ಹೊಸ ಕಲಿಕೆಗಳಿಂದ ಒಂದು ಹೊಸ ಸೆಲ್ಸ್ ಉತ್ಪತ್ತಿ, ಬ್ರೈನಲ್ಲಿ ಸೆಲ್ಸ್ ಉತ್ಪತ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಆದ್ರಿಂದ ನಾವು ಹೊಸ ಹೊಸ ವಿಷಯಗಳು ಕಲಿತಾಗ ಆ ಸೆಲ್ಸ್ ಒಂದು ಜ್ಞಾನ ತಗೋತಾ ತಗೋತಾ ಆ ಸಿಗ್ನಲ್ಸ್ ರಿಸೀವ್ ಮಾಡ್ತಾ ಮಾಡ್ತಾ ಅದರ ಫಿಸಿಕಲ್ ಸ್ಟ್ರಕ್ಚರಲ್ಲೂ ಡಿಫ್ರೆನ್ಸ್ ಅನ್ನೋದು ಕಂಡು ಬರುತ್ತೆ. ನೆಕ್ಸ್ಟ್ ಎರಡನೇ ಪಾಯಿಂಟ್ ಏನಂದರೆ ಸಿಂಪ್ಲಿಫೈಯಿಂಗ್ ಥಿಂಗ್ಸ್. ಅಂದರೆ ಈಗ ಒಂದು ಕಾಂಪ್ಲೆಕ್ಸ್ ಆಗಿರೋ ವರ್ಕ್ ನಿಮ್ಮ ಮುಂದೆ ಬರುತ್ತೆ, ಅದನ್ನು ನಾವು ಯಾವ ರೀತಿ ಮಾಡ್ಬೋದು, ಒಂದು ಪ್ಲ್ಯಾನಿಂಗ್ ಮಾಡಿಕೊಂಡು ಒಂದಾದ್ಮೇಲೆ ಒಂದಾದ್ಮೇಲೆ ಮಾಡ್ಕೊಂಬರೋದು. ನೆಕ್ಸ್ಟ್ ಎರಡನೇ ವಿಧಾನ, ಎಲ್ಲ ಕನ್ಫ್ಯೂಸ್ ಮಾಡಿಕೊಂಡು ಅದು ಸ್ವಲ್ಪ ಇದು ಸ್ವಲ್ಪ ವಿತೌಟ್ ಪ್ಲ್ಯಾನಿಂಗ್, ಒಂಥರ ಮೈಂಡಲ್ಲಿ ಕ್ಲಟರ್ ಕ್ರಿಯೇಟ್ ಮಾಡಿಕೊಂಡು ಮಾಡೋದು. ಎರಡೂ ನಮ್ಮ ಚಾಯ್ಸ್ ಆಗುತ್ತೆ. ನಾವು ಯಾವಾಗ ಒಂದು ಪ್ಲ್ಯಾನಿಂಗ್ ಮಾಡಿಕೊಂಡು ಒಂದು ಕಂಪ್ಲೀಟ್ ಆದಮೇಲೆ ಇನ್ನೊಂದು, ಇನ್ನೊಂದು ಆದಮೇಲೆ ಇನ್ನೊಂದು, ಆ ಥರ ಮಾಡ್ಕೊಂಡು ಹೋಗ್ತೀವಿ, ಆಗ ನಾವು ಪಾಸಿಟಿವ್ ಎನರ್ಜಿನ ರಿಸೀವ್ ಮಾಡ್ತೀವಿ. ಒಟ್ಟಿನಲ್ಲಿ ಮೈಂಡಲ್ಲಿ ಕ್ಲಟರ್ ಅನ್ನೋದು ಕ್ರಿಯೇಟ್ ಆಗದೆ ಇರೋ ಥರ ವರ್ಕ್ ಮಾಡೋದೇ ನಮ್ಮ ಜಾಣ್ಮೆ. ಆ ಒಂದು ರೀತಿಯಲ್ಲಿ ನಾವು ಯಾವಾಗ ಕೆಲಸ ಮಾಡ್ತಾ ಹೋಗ್ತೀವಿ, ಆವಾಗ ನಾವು ಖಂಡಿತವಾಗ್ಲೂ ಆ ಪಾಸಿಟಿವ್ ಎನರ್ಜಿ ಅನ್ನೋದನ್ನ ರಿಸೀವ್ ಮಾಡ್ತೀವಿ. ನೆಕ್ಸ್ಟ್ ಮೂರನೇ ಪಾಯಿಂಟ್ ಏನಂದರೆ ಬಿ ಪಾಸಿಟಿವ್, ಪಾಸಿಟಿವ್ ಥಿಂಕಿಂಗಲ್ಲಿ ಇರ್ಬೇಕು ನಾವು ಅಂತ. ಇದು ಹೇಗಂದರೆ, ಈಗ ಬಿಗಿನಿಂಗಲ್ಲಿ ನಾವು ಯಾವ್ದಾದ್ರು ಒಂದು ವರ್ಕ್ ಸ್ಟಾರ್ಟ್ ಮಾಡ್ತೀವಿ, ಆವಾಗ ನಮಗೆ ಹೋಪ್ಸ್ ಇರಬೇಕು, ಇಲ್ಲ ನಾನು ಅದನ್ನು ಸಕ್ಸೀಡ್ ಮಾಡೇ ಮಾಡ್ತೀನಿ, ನಾನು ಅದ್ರಲ್ಲಿ ವಿನ್ ಆಗ್ತೀನಿ, ಖಂಡಿತ ನನ್ನ ಕೈಲಿ ಆಗುತ್ತೆ. ಈ ರೀತಿ ನಾವು ಯಾವಾಗ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಇರ್ತೀವಿ, ಅದು ಖಂಡಿತವಾಗ್ಲೂ ಪಾಸಿಟಿವ್ ಆಗಿ ಆಗುತ್ತೆ.
ಇದು ಯಾವ ರೀತಿ ಅಂದರೆ, "What you think you become" ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಅಂದರೆ ನೀವು ಮನಸ್ಸಲ್ಲಿ ಏನು ಭಾವಿಸ್ತೀರೋ ಅದೇ ಮ್ಯಾನಿಫೆಸ್ಟ್ ಆಗುತ್ತೆ. ಇದು ಸತ್ಯನೂ ಸಹ ಹೌದು. ನಾವೇನು ಅನ್ಕೊಳ್ತಾ ಇರ್ತೀವಿ ಅದೇನೆ ನಮ್ಮ ಕಣ್ಮುಂದೆ ಬಂದು ನಿಂತಾ ಇರುತ್ತೆ. ಯಾಕಂದರೆ like poles attract each other ಅನ್ನೋ ರೀತಿ. ಅದ್ರ ಬದಲು ನಾವು ಯಾವಾಗ ನೆಗೆಟಿವ್ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ, ನಮ್ಮಲ್ಲಿರೋ ಎನರ್ಜಿ ಎಲ್ಲ ಡ್ರಾಪ್ ಆಗ್ತಾ ಬರುತ್ತೆ. ಮತ್ತು ಅದು ಖಂಡಿತವಾಗ್ಲೂ ಸಕ್ಸಸ್ ಆಗೋಕ್ಕೆ ಚಾನ್ಸೇ ಇರಲ್ಲ. ಸೊ ಆದ್ದರಿಂದ ನಾವು ಯಾವಾಗಲೂ ಪಾಸಿಟಿವ್ ಆಗಿ ನಮ್ಮ ಆಲೋಚನಾ ವಿಧಾನ ಇರಬೇಕಾಗತ್ತೆ. ನೆಕ್ಸ್ಟ್ ಫೋರ್ತ್ ಪಾಯಿಂಟ್ ಏನಂದರೆ ಹೆಲ್ತಿ ಫುಡ್. ಈ ಹೆಲ್ತಿ ಫುಡ್ ತಗೊಳ್ಳೋದ್ರ ಮೂಲಕನೂ ನಾವು ಪಾಸಿಟಿವ್ ಎನರ್ಜಿನ ಅಟ್ರ್ಯಾಕ್ಟ್ ಮಾಡ್ಬೋದು. ಹೆಲ್ತಿ ಫುಡ್ ಅಂದರೆ ಆದಷ್ಟು ಫ್ರೆಶ್ ಆಗಿರೋ ಫುಡ್ ತಿನ್ನಬೇಕು. ಹಾಗೂ ಈ ಹೆಲ್ತಿ ಫುಡ್ ಅಂದರೆ ನಮ್ಮ ದೇಹನ ನಾವು ಎನರ್ಜೆಟಿಕ್ ಆಗಿ ಇಟ್ಕೊಳ್ಳಲು, ಒಂದು ಬೆಳಗ್ಗೆಯಿಂದ ರಾತ್ರಿವರೆಗೂ ಎನರ್ಜೆಟಿಕ್ ಆಗಿ ಇಟ್ಕೊಳ್ಳೋದಕ್ಕೆ ಹಾಗೂ ನಮ್ಮಲ್ಲಿರೋ ಎನರ್ಜಿನ ಡ್ರಾಪ್ ಆಗದೆ ಇರೋ ಥರ ನೋಡ್ಕೊಳ್ಳೋದು, ಇದೆರಡಕ್ಕೂ ಸಹ ಹೆಲ್ತಿ ಫುಡ್ ಅನ್ನೋದು ಬೇಕಾಗುತ್ತೆ. ಅಂದರೆ ನಮ್ಮ ದೇಹಕ್ಕೆ ಬೇಕಾಗಿರೋ ಸಪ್ಲಿಮೆಂಟ್ಸ್, ನ್ಯೂಟ್ರಿಯೆಂಟ್ಸ್ ಒದಗಿಸೋದು ನಮ್ಮ ಜವಾಬ್ದಾರಿ ಆಗುತ್ತೆ. ನಮ್ಮ ದೇಹಕ್ಕೆ ಏನೇನೆಲ್ಲ ಬೇಕು, ಕಾರ್ಬೋಹೈಡ್ರೇಟ್ಸ್ ಇರ್ಬೋದು, ಮಿನರಲ್ಸ್ ಇರ್ಬೋದು, ವಾಟರ್ ಇರ್ಬೋದು, ಫುಡ್ ಇರ್ಬೋದು, ಈ ರೀತಿ ಪ್ರತಿಯೊಂದನ್ನು ಸಹ ಒಂದು ಬ್ಯಾಲೆನ್ಸ್ಡ್ ಡಯಟ್ ಆಗಿ ನಾವು ಒದಗಿಸ್ಕೊಡ್ಬೇಕಾಗತ್ತೆ. ಇದರಿಂದ ನಾವು ಬೆಳಗ್ಗೆಯಿಂದ ರಾತ್ರಿವರೆಗೂ ಒಂದು ಎನರ್ಜಿಯಿಂದ ಕೆಲಸ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಈ ಟೈಮಲ್ಲೂ ಸಹ ನಾವು ಕಾಸ್ಮಿಕ್ ಎನರ್ಜಿನ ರಿಸೀವ್ ಮಾಡ್ಕೋಬೋದು. ಆದ್ದರಿಂದ ನಾವು ಫುಡ್ಡಲ್ಲಿ ಒಳ್ಳೆ ಫುಡ್ ಕೊಡೋದ್ರ ಮೂಲಕ ನಮ್ಮ ದೇಹಕ್ಕೆ ಒಳ್ಳೆ ಪಾಸಿಟಿವಿಟಿನ ನಾವು ತಂದ್ಕೊಡ್ಬೋದು. ನೆಕ್ಸ್ಟ್ ಐದನೇ ಪಾಯಿಂಟ್ ಏನಂದರೆ ಸೋಷಿಯಲೈಸಿಂಗ್. ಅಂದರೆ ಈಗ ಫ್ರೆಂಡ್ಸ್ ಇರ್ಬೋದು ಅಥವಾ ಪರಿಚಿತರು ಇರ್ಬೋದು, ಒಬ್ರನ್ನೊಬ್ರು ಬೇರೆತು ಮಾತಾಡ್ಕೊಳ್ಳೋದು, ಅಂದರೆ ನಾಲೆಡ್ಜ್ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು. ಮಾತಾಡೋದಂದರೆ ಬೇರೆ ಅವ್ರಿವ್ರ ಮನೆ ವಿಚಾರಗಳು ಮಾತಾಡೋದಲ್ಲ, ಯಾವುದು ನಾಲೆಡ್ಜ್ ಕೊಡುತ್ತೆ ಅಥವಾ ಒಬ್ಬರಿಂದ ಒಬ್ರು ಕಲಿಯೋ ಗುಣಗಳು ಎಷ್ಟೋ ಇರುತ್ತೆ. ಈಗ ನಮಗೆ ಗೊತ್ತಿರೋದು ಅವ್ರಿಗೆ ಗೊತ್ತಿರಲ್ಲ, ಅವ್ರಿಗೆ ಗೊತ್ತಿರೋದು ನಮಗೆ ಗೊತ್ತಿರಲ್ಲ. ಈ ರೀತಿ ಯಾವ್ದಾದ್ರು ಒಂದು ಟಾಪಿಕ್ಗಳು ತಗೊಂಡು ಡಿಸ್ಕಷನ್ ಥರ ಮಾಡಿಕೊಂಡು ಹೋದಾಗ ನಾಲೆಡ್ಜ್ ಇಂಟರ್ಚೇಂಜ್ ಆಗುತ್ತೆ, ಒಬ್ರಿಗೊಬ್ರಿಗೆ ಗೊತ್ತಾಗ್ತಾ ಹೋಗುತ್ತೆ. ಸೊ ಇದರಿಂದನೂ ನಾವು ಪಾಸಿಟಿವ್ ಎನರ್ಜಿ ಅನ್ನೋದು ರಿಸೀವ್ ಮಾಡ್ಕೋಬೋದು.
ನೆಕ್ಸ್ಟ್ ಆರನೇ ಪಾಯಿಂಟ್ ಏನಂದರೆ ಮೆಡಿಟೇಷನ್, ಧ್ಯಾನ. ಧ್ಯಾನದ ಮೂಲಕ ನಾವು ಪಾಸಿಟಿವ್ ಎನರ್ಜಿನ ತುಂಬಾ ರಿಸೀವ್ ಮಾಡ್ಕೋಬೋದು. ಈ ಧ್ಯಾನ ನಡೆದಾಗ ನಾವು ಆಲೋಚನಾ ರಹಿತ ಸ್ಥಿತಿಗೆ ತಲುಪ್ತೀವಿ. ಆ ಒಂದು ಶೂನ್ಯ ಸ್ಥಿತಿಗೆ ತಲುಪಿದಾಗ ನಮ್ಮಲ್ಲಿರೋ ಎಷ್ಟೋ ನೆಗೆಟಿವ್ಸ್ ರಿಮೂವ್ ಆಗಿಬಿಡುತ್ತೆ. ಸೊ ನೆಗೆಟಿವ್ಸ್ ಎಲ್ಲಿ ರಿಮೂವ್ ಆಗುತ್ತೆ ಅಲ್ಲಿ ಖಂಡಿತವಾಗ್ಲೂ ಪಾಸಿಟಿವಿಟಿ ಅನ್ನೋದು ತುಂಬುತ್ತೆ. ಆದ್ದರಿಂದ ಆದಷ್ಟು ಸಮಯ ಸಿಕ್ಕಾಗಲ್ಲ ಈ ಧ್ಯಾನ ಮಾಡೋದು ಅಥವಾ ಬುಕ್ಸ್ ಓದೋದು, ಇದನ್ನೆಲ್ಲ ಮಾಡಿದ್ರೆ ತುಂಬಾ ಒಳ್ಳೆಯದು. ನೆಕ್ಸ್ಟ್ ಸೆವೆಂತ್ ಪಾಯಿಂಟ್ ಏನಂದರೆ ಮೂಮೆಂಟ್. ಮೂಮೆಂಟ್ ಅಂದರೆ ಮತ್ತೇನಿಲ್ಲ, ನಮ್ಮ ಲೈಫಲ್ಲಿ ನಾವು ಯಾವುದೋ ಒಂದು ಹ್ಯಾಬಿಟ್ನ ಅಡ್ಯಾಪ್ಟ್ ಮಾಡ್ಕೊಳ್ತೀವಿ. ಸೊ ಅದನ್ನು ನಾವು ಕೆಲವ್ರು ಏನು ಮಾಡ್ತಾರೆ, ಒಂದೆರಡು ದಿನ ಮಾಡೋದು, ಬಿಟ್ಬಿಡೋದು, ಈ ರೀತಿ ಎಲ್ಲ ಮಾಡ್ತಾ ಇರ್ತಾರೆ. ಬಟ್ ಆ ರೀತಿ ಮಾಡಬಾರ್ದು. ನಾವು ಯಾವುದೇ ಒಂದು ಹ್ಯಾಬಿಟ್ನ ನಾವು ನಮ್ಮ ಲೈಫ್ಗೆ ಇದು ಬೇಕು, ನನಗೆ ಇದರಿಂದ ತುಂಬ ಉಪಯೋಗ ಆಗುತ್ತೆ ಅಂತ ಡಿಸೈಡ್ ಮಾಡಾದ್ಮೇಲೆ ಅದು ನಾವು ಯಾವತ್ತು ಅಡ್ಯಾಪ್ಟ್ ಮಾಡ್ಕೋತೀವಿ, ನಾವು ಅದನ್ನು ಸಾಯೋವರೆಗೂ, ನಾವು ಇರೋವರೆಗೂ ಸಹ ಅದನ್ನು ಪಾಲಿಸ್ಕೊಂಡು ಹೋಗ್ಬೇಕಾಗುತ್ತೆ. ಇದನ್ನು ಮೂಮೆಂಟ್ ಅಂತ ಕರೀತಾರೆ. ಸೊ ಈ ರೀತಿ ನಾವು ಮಾಡೋದ್ರಿಂದ ನಮ್ಮ ಲೈಫಲ್ಲಿ ಒಂದು ಡಿಸಿಪ್ಲಿನ್ ಅನ್ನೋದು ಬರ್ತಾ ಹೋಗುತ್ತೆ. ನಮ್ಮ ಕೆಲಸದಲ್ಲಿ ಒಂದು ದಕ್ಷತೆ, ಒಂದು ಎಫಿಷಿಯನ್ಸಿ ಅನ್ನೋದು ಬರ್ತಾ ಹೋಗುತ್ತೆ. ಮತ್ತು ಈ ಒಂದು ಯಾವ ಕೆಲಸ ನಾವು ಪ್ರತಿದಿನ ಅದು ಮಾಡ್ತಾ ಹೋಗ್ತೀವಿ, ಅದಕ್ಕೆ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದು ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಸೊ ಆದ್ರಿಂದ ನಾವು ಯಾವುದೇ ಒಂದು ರೊಟೀನ್ನ ಅಡ್ಯಾಪ್ಟ್ ಮಾಡ್ಕೋಬೇಕಾದ್ರೆ ಆ ಸಾಧ್ಯವಾದಷ್ಟು ಯೋಚನೆ ಮಾಡಿ, ನಂಗಿದು ಇರೋವರೆಗೂ ಮಾಡೋಕ್ಕಾಗುತ್ತಾ ಅಂದರೆ ಮಾತ್ರ ನಾವು ಅದನ್ನು ನಮ್ಮ ಲೈಫಲ್ಲಿ ಇನ್ಕ್ಲೂಡ್ ಮಾಡಿಕೊಂಡು ಅದನ್ನು ಮಾಡ್ಕೊಂಡು ಹೋಗ್ಬೇಕಾಗುತ್ತೆ, ಫಾಲೋ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಇದಕ್ಕೆ ಉದಾಹರಣೆ ಯಾರಂತ ಹೇಳ್ಬೇಕಂದ್ರೆ ನಮ್ಮ ಗುರುಗಳೇ, ಅದು ಪತ್ರಿಜಿಯವರನ್ನೇ. ಯಾಕಂದರೆ ಇವರು ಒಂದು PSSM movement ಅಂತ ಮಾಡಿದ್ರು. ಇದರ ಮೂಲ ಉದ್ದೇಶ ಏನಂದರೆ ಧ್ಯಾನ ಮಾಡೋದು ಹಾಗೂ ಧ್ಯಾನ ಪ್ರಚಾರ ಮಾಡೋದು. ಈ ಒಂದು ಕೆಲಸನ ಅವರು ಇರೋವರೆಗೂ ಮಾಡ್ಕೊಂಡು ಹೋದ್ರು. ಅವ್ರು ಯಾವತ್ತು ಧ್ಯಾನ ಕಲ್ತ್ರೋ ಅವತ್ತು ಡಿಸೈಡ್ ಆದ್ರು ಅವರು, ನಾನು ಇರೋವರೆಗೂ ನನ್ನ ಜೀವನದ ಮೂಲ ಉದ್ದೇಶ ಇದೆ, ನಾನು ಇದನ್ನು ಇರೋವರೆಗೂ ಮಾಡಬೇಕು ಅಂತ ಅಂದ್ಬಿಟ್ಟವರು ಇರೋವರೆಗೂ ಮಾಡಿದ್ರು. ನಮ್ಮ ಮಾಸ್ಟರ್ಸ್ ಹೇಳಿರೋ ಪ್ರಕಾರ ಯಾವುದೇ ಒಂದು ಕೆಲಸ ನಾವು ಪ್ರತಿದಿನ ಪ್ರತಿನಿತ್ಯ ಮಾಡ್ತಾ ಹೋದಾಗ ಆ ಒಂದು ಕೆಲಸ ಯಜ್ಞ ಆಗಿ ಕನ್ವರ್ಟ್ ಆಗುತ್ತಂತೆ. ಆದ್ದರಿಂದ ಅದು ವ್ರತ ಥರ ಅಂತಾನೆ ಹೇಳ್ಬೋದು. ಯಾವುದೇ ಒಂದು ಕೆಲಸನ ಪ್ರತಿನಿತ್ಯ ನಾವು ಮಾಡ್ಕೊಂಡು ಹೋಗ್ತೀವಿ, ಅದು ಯಜ್ಞ ಆಗಿ ಕನ್ವರ್ಟ್ ಆಗಿ ಅದಕ್ಕೊಂದು ಎನರ್ಜಿ ಅನ್ನೋದು ಪಾಸ್ ಆಗ್ತಾ ಹೋಗುತ್ತೆ. ಯಾವಾಗ ನಾವು ಒಂದು ಕ್ರಿಯೆನ ಯಜ್ಞವಾಗಿ ಅಥವಾ ವ್ರತವಾಗಿ ಕನ್ವರ್ಟ್ ಮಾಡ್ಕೊಳ್ತೀವಿ, ಖಂಡಿತವಾಗ್ಲೂ ಅದರ ಫಲಾಫಲ ನಮಗೆ ಸಿಕ್ಕೇ ಸಿಗುತ್ತೆ. ಅದನ್ನು ನಾವು ಪಾಸಿಟಿವ್ ಎನರ್ಜಿ ರೂಪದಲ್ಲಿ ಖಂಡಿತವಾಗ್ಲೂ ರಿಸೀವ್ ಮಾಡೇ ಮಾಡ್ಬೋದು. ಓಕೆ, ಸೊ ಇದೇ ರೀತಿ ನಾವು ಸಹ ನಮ್ಮ ಜೀವನದ ಕೊನೆವರೆಗೂ ನಾವು ಏನು ಕೆಲಸ ಮಾಡೋಕ್ಕಾಗುತ್ತೆ ಅದನ್ನು ಮಾತ್ರನೇ ನಮ್ಮ ಲೈಫಲ್ಲಿ ನಾವು ಇನ್ಕ್ಲೂಡ್ ಮಾಡ್ಕೋತಾ ಹೋಗೋಣ. ಓಕೆ, ನೆಕ್ಸ್ಟ್ ಎಂಟನೇದೇನೆಂದರೆ ಗ್ರ್ಯಾಟಿಟ್ಯೂಡ್. ಈಗ ನಾವು ಎಷ್ಟೋ ಜನದ ಹತ್ರ ತುಂಬಾ ಸಹಾಯ ಪಡ್ಕೊಳ್ತಾ ಇರ್ತೀವಿ. ಈ ನೇಚರಿಂದನೂ ಅಷ್ಟೇ, ನೇಚರ್ಗೂ ಸಹ ನಾವು ತುಂಬಾ ಡಿಪೆಂಡ್ ಆಗಿದ್ದೀವಿ. ಆದರೆ ನಮ್ಮ ನೇಚರ್ಗೆ ಆಗಲಿ ಅಥವಾ ಮತ್ತೊಬ್ಬರಿಗೆ ಆಗಲಿ ಕೃತಜ್ಞರಾಗಿರೋದು ಕೆಲವೇ ಮಂದಿ ಮಾತ್ರ ಅಂತ ಹೇಳ್ಬೋದು. ನಾವು ಯಾವುದೇ ಒಂದು ಹೆಲ್ಪ್ ತಗೊಂಡಾಗ ಅಥವಾ ನೇಚರ್ಗೆ ಒಂದು ಕೃತಜ್ಞತೆ ಹೇಳ್ತೇವೆ ಅಂದರೆ ನಮ್ಮಲ್ಲಿ ತುಂಬಾ ಚೇಂಜಸ್ಸು ನಮ್ಮಲ್ಲಿ ನಾವು ಕಾಣ್ಬೋದು. ಅದು ಮಾಡಿದವ್ರಿಗೆ ಗೊತ್ತಿರುತ್ತೆ. ಈ ಕೃತಜ್ಞತೆ ಹೇಳೋದು ಈಗ ಡೈರೆಕ್ಟಾಗಿ ಹೇಳಕ್ ಬರಲಿಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಪೆನ್ನು ಬುಕ್ ತಗೊಂಡು ಅದನ್ನು ಬರಿತಾ ಹೋಗ್ಬೋದು. ಅಟ್ಲೀಸ್ಟ್ ಡೈಲಿ ಒಂದೊಂದು ವಿಷಯಕ್ಕೆ ನಾವು ಕೃತಜ್ಞರಾಗಿರ್ಬೋದು. ಒಂದಿನ ಸೂರ್ಯ ಕೃತಜ್ಞರಾಗಿರ್ಬೋದು, ಮತ್ತೊಂದಿನ ಹೀಗೇನೆ ನಾವು ತಗೊಳ್ಳೋ ಗಾಳಿ ಕೃತಜ್ಞರಾಗಿರ್ಬೋದು, ಅಥವಾ ನಾವು ಉಪಯೋಗಿಸೋ ವಸ್ತುಗೆ thank you ಹೇಳ್ಬೋದು. ಎಷ್ಟೋ ವಿಷಯಗಳಿಗೂ ನಾವು ಪಡ್ಕೊಳ್ತಾನೆ ಇರ್ತೀವಿ, ನೇಚರಲ್ಲಿ ಪಡ್ಕೊಳ್ತಾನೆ ಇರ್ತೀವಿ. ಆದ್ರಿಂದ ಒಂದೊಂದು ವಿಷಯಕ್ಕೆ ಒಂದೊಂದು ಡೈಲಿ ಒಂದೊಂದು ಬುಕ್ಕಲ್ಲಿ ಒಂದೊಂದು ಲೈನ್ ಬರೀತಾ ಹೋದ್ರೂ ನಾವು ಎಷ್ಟೋ ವಿಷಯಗಳಿಗೆ ಎಷ್ಟೋ ಒಂದು ಎನರ್ಜೀಸ್ಗೆ thanks ಮಾಡ್ದಂಗೆ ಆಗುತ್ತೆ, ಆ ಒಂದು ಗ್ರ್ಯಾಟಿಟ್ಯೂಡ್ನ ಸಲ್ಲಿಸ್ದಂಗೆ ಆಗುತ್ತೆ. ಆದ್ರಿಂದ ನಾವು ಪ್ರತಿಯೊಂದಕ್ಕೂ ನಾವು ಪಡ್ಕೊಳ್ಳೋ ಪ್ರತಿಯೊಂದು ಹೆಲ್ಪ್ಗೂ ಸಹ, ನಾವು ಉಪಯೋಗಿಸೋ ಪ್ರತಿಯೊಂದು ವಸ್ತುಗೂ ಸಹ thank you ಹೇಳಲೇಬೇಕು. ನೆಕ್ಸ್ಟ್ ಎಂಟನೇ ಪಾಯಿಂಟ್ ಏನಂದರೆ ನೇಚರ್. ನೇಚರಲ್ಲಿ ನಾವು ಟೈಮ್ ಸ್ಪೆಂಡ್ ಮಾಡೋದ್ರಿಂದ ತುಂಬ ಪಾಸಿಟಿವ್ ಎನರ್ಜಿನ ನಾವು ನಮ್ದಾಗಿಸ್ಕೊಳ್ಬೋದು. ನೇಚರು ಪಾಸಿಟಿವ್ ಎನರ್ಜಿಯ ಭಂಡಾರ ಅಂತ ಹೇಳ್ಬೋದು. ಆ ಗಿಡ ಮರಗಳ ಜೊತೆ ಕಾಲ ಕಳೆಯೋದಿರ್ಬೋದು, ಆ ಸೂರ್ಯನ ಬೆಳಕಲ್ಲಿ ಟೈಮ್ ಸ್ಪೆಂಡ್ ಮಾಡೋದಿರ್ಬೋದು, ವಾಕ್ ಮಾಡೋದಿರ್ಬೋದು, ಹೀಗೆ ಏನೇ ಕಾರ್ಯಗಳಾಗಲಿ ಆದಷ್ಟು ನೇಚರಲ್ಲಿ ಮಾಡಿದಾಗ ನಾವು ಎಷ್ಟೋ ಪಾಸಿಟಿವ್ ಎನರ್ಜಿನ ನಾವು ರಿಸೀವ್ ಮಾಡ್ತೀವಿ. ನಮ್ಮಲ್ಲಿ ಏನೇ ದುಃಖ ದುಗುಡ ಏನೇ ಇದ್ರೇನೂ ಆ ನೇಚರಲ್ಲಿ ನಾವು ಕಳೆದೋಗ್ತೀವಿ. ಈ ರೀತಿ ಮಾಡೋದ್ರಿಂದ ನಾವು ಏನೇ ಬೇಸರ ಏನೇ ಇದ್ರೂ ನಮ್ಮ ಲೈಫಲ್ಲಿ ಅತಿ ಶೀಘ್ರವಾಗಿ ನಾವು ಆಚೆ ಬರ್ಬೋದು. ಸೊ ನೇಚರ್ ಒಂದು ಗಾಡ್ ಗಿಫ್ಟ್ ಅಂತಲೇ ಹೇಳ್ಬೋದು.
ಇದರದ ಉಪಯೋಗ ನಾವು ಖಂಡಿತವಾಗ್ಲೂ ಪಡ್ಕೊಳ್ಳೇಬೇಕು. ನೆಕ್ಸ್ಟ್ 9 ಪಾಯಿಂಟ್ ಏನಂದರೆ ಮ್ಯೂಸಿಕ್. ಈ ಸಂಗೀತದಲ್ಲೂ ಅಷ್ಟೇ ತುಂಬಾ ಹೀಲಿಂಗ್ ಎಫೆಕ್ಟ್ ಅನ್ನೋದು ನಮಗೆ ಸಿಗುತ್ತೆ. ಆದ್ದರಿಂದ ಆದಷ್ಟು ಅಟ್ಲೀಸ್ಟ್ ಡೈಲಿ ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆನಾದರೂ ನಾವು ಯಾವ್ದಾದ್ರು ಒಂದು ಮ್ಯೂಸಿಕ್ನ ಹಾಕ್ಕೊಂಡು ಕೇಳಬೇಕು. ಈ ಮ್ಯೂಸಿಕ್ ಹಾಕೋದ್ರಿಂದ ನಮ್ಮ ಮನೇಲಿ ಒಂದು ನೆಗೆಟಿವ್ ಎನರ್ಜಿ ರಿಮೂವ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಸಂಗೀತದಿಂದ ನಮ್ಮ ಮನೆ ಪಾಸಿಟಿವ್ ಆಗಿ ಕನ್ವರ್ಟ್ ಆಗುತ್ತೆ. ಮತ್ತು ನಮ್ಮಲ್ಲಿರೋ ಚಕ್ರಗಳು ಸಹ ಒಂದು ಅಲೈನ್ಮೆಂಟಿಗೆ ಬರುತ್ತೆ ಅಂತ ಹೇಳ್ಬೋದು. ಸಪ್ತ ಚಕ್ರಗಳಿದೆ ಅಲ್ಲ ನಮ್ಮ ದೇಹದಲ್ಲಿ, ಅದನ್ನು ಸಹ ಒಂದು ಕರೆಕ್ಟ್ ಅಲೈನ್ಮೆಂಟ್ ಸ್ಥಿತಿಲಿ ಇರುತ್ತೆ ನಾವು ಸಂಗೀತ ಕೇಳಿದಾಗ. ಸೊ ಆದಷ್ಟು ನಾವು ಫ್ರೀ ಆದಾಗ ಸಂಗೀತನ ಕೇಳಬೇಕು. ಸಂಗೀತ ಒಂದೇ ಅಂತಲ್ಲ, ನೃತ್ಯ ಇರ್ಬೋದು, ಯಾವುದೋ ಒಂದು ಈ ಒಂದು ಕಲ್ಚರಲ್ ಆ್ಯಕ್ಟಿವಿಟೀಸ್ನ ರೂಢಿ ಮಾಡ್ಕೋಬೇಕು. ಇದರಿಂದನೂ ಸಹ ನಾವು ಎಷ್ಟೋ ಪಾಸಿಟಿವ್ ಎನರ್ಜಿನ ರಿಸೀವ್ ಮಾಡ್ಕೋತೀವಿ. ನೆಕ್ಸ್ಟ್ ಕೊನೆ ಪಾಯಿಂಟ್ ಏನಂದರೆ ಸ್ಲೀಪ್ ಆ್ಯಂಡ್ ರೆಸ್ಟ್ ಅಂತ. ನಿದ್ದೆ ಪ್ರತಿಯೊಬ್ಬರಿಗೂ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಮಾಡಲೇಬೇಕಾಗತ್ತೆ. ನಾವು ಈ ಫಿಸಿಕಲ್ ಬಾಡಿನ ತುಂಬ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬಾರ್ದು. ಇದು ನಮಗೆ ಆ ದೇವ್ರು ಕೊಟ್ಟಿರೋ ಗಿಫ್ಟ್ ಇದು. ಇದನ್ನು ಎಷ್ಟು ಚೆನ್ನಾಗಿ ಇಟ್ಕೋತೀವಿ ನಾವು ಅಷ್ಟೇ ಎಲ್ಲ ಕಾರ್ಯನೂ ಮಾಡೋದಕ್ಕೆ ಆಗುತ್ತೆ. ಈಗ ರೆಸ್ಟ್ ಅಂದರೆ ಈಗ ಬೆಳಗ್ಗೆಯಿಂದ ರಾತ್ರಿವರೆಗೂ ಕಂಟಿನ್ಯೂಸ್ ಆಗಿ ವರ್ಕ್ ಮಾಡೋದಕ್ಕಿಂತ ತುಂಬ ಸ್ಟ್ರೈನ್ ಆದಾಗ ನಾವು ಮಧ್ಯ ಬ್ರೇಕ್ ತಗೊಂಡು ಒಂದು ಕಾಲು ಗಂಟೆ ರೆಸ್ಟ್ ಮಾಡಿ ನೆಕ್ಸ್ಟ್ ಬೇರೆ ವರ್ಕ್ ಮಾಡೋಕ್ಕೆ ಹೋದರೆ ಆ ಒಂದು ಕೆಲಸನ ತುಂಬ ಎಫಿಷಿಯೆಂಟ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ತುಂಬ ಎಫಿಷಿಯೆಂಟಾಗಿ ನಾವು ಆ ಕಾರ್ಯನ ಮಾಡ್ಬೋದು. ಅಂದರೆ ತುಂಬ ಸ್ಟ್ರೈನ್ ಆದಾಗ ನಮ್ಮ ಬಾಡಿಗೆ ರೆಸ್ಟ್ ಅನ್ನೋದು ಖಂಡಿತ ಬೇಕಾಗುತ್ತೆ. ಕೆಲವರು ಮಾಡ್ತೀವಿ ಕೆಲಸ ಅಂತ ಬೆಳಗಿಂದ ಸಂಜೆ ರಾತ್ರಿವರೆಗೂ ಒಂದೇ ಸಮನೆ ಮಾಡ್ತಾ ಇರ್ತಾರೆ. ಬಟ್ ಕೆಲಸ ಆಗ್ತಾ ಬರುತ್ತೆ, ಇಲ್ಲ ಅಂತಲ್ಲ, ಬಟ್ ಆ ವರ್ಕಲ್ಲಿ ಒಂದು ಎಫಿಷಿಯನ್ಸಿ ಅನ್ನೋದು ಕಾಣ್ತಾ ಇರಲ್ಲ. ನಾವು ಯಾವುದೇ ಕೆಲಸ ಮಾಡಲಿ ಅದರಲ್ಲಿ ಒಂದು ಎಫಿಷಿಯನ್ಸಿ ಅನ್ನೋದು ಬೇಕಾಗುತ್ತೆ. ವರ್ಕ್ ಎಫಿಷಿಯನ್ಸಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಆ ವರ್ಕ್ ಎಫಿಷಿಯನ್ಸಿಯಿಂದ ಯಾವುದೇ ಕೆಲಸ ಮಾಡಿದ್ರೂ ಆ ಕೆಲಸ ನಮಗೆ ಒಂದು ಆತ್ಮತೃಪ್ತಿಯನ್ನು ತಂದ್ಕೊಡುತ್ತೆ. ಆ ಒಂದು ನಮ್ಮ ಮನಸ್ಸಲ್ಲಿ ಒಂದು ಖುಷಿ ಅನ್ನೋದು ಕ್ರಿಯೇಟ್ ಆಗುತ್ತೆ. ಆದ್ದರಿಂದ ನಾವು ಮಧ್ಯ ಮಧ್ಯ ಒಂದೆರಡು ಬ್ರೇಕ್ ತಗೊಂಡು ಮಾಡೋದ್ರಿಂದ ಯಾವುದೇ ಒಂದು ಕೆಲಸನ ಎಫಿಷಿಯೆಂಟಾಗಿ ಮಾಡ್ಬೋದು.
ಓಕೆ ಫ್ರೆಂಡ್ಸ್, ಇವತ್ತಿಗೆ ಇಷ್ಟಿರಲಿ. ನೆಕ್ಸ್ಟ್ ಮುಂದಿನ ದಿವಸಗಳಲ್ಲಿ ಇನ್ನೂ ಒಳ್ಳೊಳ್ಳೆ ವಿಷಯನ ತಿಳ್ಕೊಳ್ಳೋಣ. ಯಾರು ಹೊಸ್ದಾಗಿ ವಿಡಿಯೋ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಓಕೆ, ಧನ್ಯವಾದಗಳು.